ಸಮಸ್ತ ವೀಕ್ಷಕರಿಗೆ ಹಳ್ಳಿಕಟ್ಟೆ ನ್ಯೂಸ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಪ್ರಾರಂಭದಲ್ಲಿ ನಿಮಗೆ ಭಗವಂತನ ಕೃಪೆ ಇರಲಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯ ವಿಶೇಷ ಏನಪ್ಪ ಅಂದರೆ, ಈಗಾಗಲೇ ಯುಗಾದಿ ಹಬ್ಬ ಹತ್ರ ಬರ್ತಾಯಿದೆ. ಯುಗಾದಿ ಹಬ್ಬ ಅಂದರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹಿಂದೂಗಳಿಗೆ ಒಂದು ಪ್ರಮುಖವಾದ ದಿನವಾಗಿದೆ. ಯಾಕೆಂದರೆ ಈ ಯುಗಾದಿಯನ್ನು ನಾವು ನಮ್ಮ ಭಾರತದಲ್ಲಿ ಹೊಸ ವರ್ಷ ಅಂತಲೇ ಪರಿಗಣಿಸ್ತೇವೆ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಹೊಸ ವರ್ಷದ ಸಂದರ್ಭಗಳಲ್ಲಿ ಅನೇಕ ಅವಕಾಶಗಳು ಸಹ ನಮಗೆ ದೊರೆಯುತ್ತದೆ. ಹಾಗೆ ಪ್ರಕೃತಿಯ ವಿಸ್ಮಯ ಕೂಡ ನಾವು ಕಾಣಬಹುದಾಗಿರ್ತದೆ. ವೀಕ್ಷಕರೇ, ಈ ಒಂದು ಯುಗಾದಿಯ ಸಂದರ್ಭದಲ್ಲಿ ಹೆಚ್ಚಿನ ಜನರು ಆಧ್ಯಾತ್ಮಿಕತೆ ಒಲವಿರತಕ್ಕಂತಹ ಜನರು ಈ ಒಂದು ಯುಗಾದಿಯ ಹಬ್ಬದ ನಂತರ ಈ ರಾಶಿ ಫಲಗಳನ್ನು ನೋಡುವುದೊಂದು ವಾಡಿಕೆ. ಅಂದರೆ ಯುಗಾದಿಯ ಹಬ್ಬದ ನಂತರ ನಡೆಯುವಂತಹ ರಾಶಿಗಳಲ್ಲಿ ಬದಲಾವಣೆಗಳಾಗಿರ್ಬೋದು ಅಥವಾ ಗುರುತರ ಬದಲಾವಣೆಗಳನ್ನು ಗಮನಿಸಿ ರಾಶಿ ಫಲಗಳನ್ನು ಹೇಳುವುದು ಒಂದು ವಾಡಿಕೆ ಅಂತಲೇ ಹೇಳ್ಬೋದು. ಹಾಗೆಯೇ ಇಲ್ಲಿ ಈ ಒಂದು ರಾಶಿಯ ಬಗ್ಗೆ ಹೇಳುತ್ತಾ ಹೋಗೋದಾದರೆ, ಯಾವ ಯಾವ ರಾಶಿಗಳಿಗೆ ಈ ಒಂದು ಯುಗಾದಿ ನಂತರ ಉತ್ತಮ ಫಲಿತಾಂಶಗಳಿವೆ ಅಥವಾ ಸಾಧಾರಣವಾಗಿ ಜೀವನ ಸಾಗುತ್ತೆ ಅಂತ ಈ ವಿಚಾರಗಳನ್ನು ನಾವು ನೋಡ್ತಾ ಹೋದರೆ, ಈ ದಿನ ನಾವು ಕುಂಭರಾಶಿಯ ಬಗ್ಗೆ ಹೇಳೋದಾದರೆ, ಮಿಥುನ ರಾಶಿಯಲ್ಲಿ ಮಂಗಳನ ಪರಿವರ್ತನೆ ಆಗುವಂತಹ ಗೋಚಾರ ಫಲ ಇರೋದ್ರಿಂದ ಕುಂಭರಾಶಿಯವರಿಗೆ ಒಂದು ಉತ್ತಮವಾದ ಬದಲಾವಣೆ ನಡೆಯುತ್ತೆ. ಇಷ್ಟು ವರ್ಷಗಳಿಂದ ಅನುಭವಿಸಿರುವಂತಹ ಕಷ್ಟಗಳೆಲ್ಲ ದೂರವಾಗಿ ಈ ವರ್ಷ ಯುಗಾದಿಯ ನಂತರ ಉತ್ತಮ ಫಲಿತಾಂಶವನ್ನು ಅವರು ಪಡೆಯುತ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಕುಂಭರಾಶಿಯವರಿಗೆ ಈಗ ಇರುವಂತಹ ಆರ್ಥಿಕ ದುಸ್ಥಿತಿಗಳು ದೂರವಾಗಿ ಅವರಿಗೆ ಆರ್ಥಿಕ ಸಂಕಷ್ಟಗಳು ಕೊನೆ ಕಾಲವನ್ನು ತಲುಪಿ, ಅಂದರೆ ಕೊನೆಯ ಹಂತವನ್ನು ತಲುಪಿ ಉತ್ತಮ ಸ್ಥಿತಿಯನ್ನು ಅವರು ಪಡೆದುಕೊಳ್ತಾರೆ. ಹಾಗೆ ಅವರಿಗೆ ವಿದೇಶಿ ಪ್ರಯಾಣ ಯೋಗ ಕೂಡ ಇರುತ್ತೆ, ಕೆಲಸದಲ್ಲಿ ಮುಂಬಡ್ತಿ ಕೂಡ ಇರುತ್ತೆ. ಈ ವಿಚಾರಗಳನ್ನು ನಾವು ಕೂಲಂಕುಷವಾಗಿ ನೋಡ್ತಾ ಹೋಗೋದಾದರೆ, ಮೊದಲನೇದಾಗಿ ಈ ಒಂದು ದಾಂಪತ್ಯ ಜೀವನ ಹೇಗಿರುತ್ತಪ್ಪ ಅಂತಂದರೆ, ಪ್ರಾರಂಭದ ದಿನಗಳಲ್ಲಿ ಸ್ವಲ್ಪ ಕುಟುಂಬದಲ್ಲಿ ಸಾಂಸಾರಿಕ ವಿಚಾರದಲ್ಲಿ ಏರುಪೇರು ಆಗೋದನ್ನು ನಾವು ಕಾಣಬಹುದು. ಆದರೆ ಅದೇನು ಶಾಶ್ವತ ಅಲ್ಲ ಅಂತಲೇ ಹೇಳ್ಬೋದು. ಯುಗಾದಿಯ ನಂತರ ಒಂದು 2-3 ತಿಂಗಳು ಈ ಒಂದು ಸಂಸಾರದಲ್ಲಿ ಏರುಪೇರು ಕಂಡ್ರೂ ಸಹ ಅದಾದ ನಂತರ ಕುಟುಂಬದಲ್ಲಿ ತಂದೆ ತಾಯಿ ಮತ್ತು ಗಂಡ ಹೆಂಡತಿ ಮಕ್ಕಳು ಇವರ ನಡುವೆ ಅನ್ಯೋನ್ಯ ಬಾಂಧವ್ಯ ಉಂಟಾಗುತ್ತೆ. ಹಾಗೆ ಇವರ ನಡುವೆ ಪ್ರೀತಿ ಕೂಡ ಹೆಚ್ಚಾಗುತ್ತೆ. ಹಾಗೆ ಇವರು ಸಹ ಪರಸ್ಪರ ಪ್ರೀತಿಸಿ ಕುಟುಂಬದವರೆಲ್ಲ ಒಟ್ಟು ಸಮಾಜವನ್ನು ನೋಡೋದ್ರಿಂದ ಅವರಿಗೆ ಯಾವುದೇ ರೀತಿಯಾದಂತಹ ಒಂದು ಸಮಸ್ಯೆ ಕೂಡ ಎದುರಾಗಲ್ಲ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಒಂದು ವ್ಯಾಪಾರ ಮತ್ತು ಉದ್ಯೋಗಕ್ಕೆ ಸಂಬಂಧಿಸಿದಂತೆ ನೋಡುವುದಾದರೆ, ವ್ಯಾಪಾರದಲ್ಲಿ ಅಧಿಕ ಲಾಭವನ್ನು ಗಳಿಸುವಂಥ ವರ್ಷ ಇದಾಗಿರುತ್ತೆ. ಅಂದರೆ ಜನವರಿಯಿಂದ ಮೇ ತಿಂಗಳು ಒಂದು ವ್ಯಾಪಾರದ ದೃಷ್ಟಿಯಲ್ಲಿ ಅಧಿಕ ಲಾಭವನ್ನು ಇವರು ಪಡಿತಾರೆ ಅಂತಲೇ ಹೇಳ್ಬೋದು. ಯಾವುದೇ ವ್ಯಾಪಾರ ಆಗಿರ್ಬೋದು, ಅದರಲ್ಲಿ ಉತ್ತಮ ಒಂದು ಫಲಿತಾಂಶವನ್ನು ಇವರು ಪಡಿತಾರೆ. ಹಾಗೆಯೇ ಬರುವಂಥ ಹಣವನ್ನು ಸದುಪಯೋಗವನ್ನು ಪಡಿಸ್ಕೊಳ್ಳೋದು ಒಂದು ಉತ್ತಮ ತಿಳುವಳಿಕೆಯಾಗಿರುತ್ತೆ. ಅಂದರೆ ಬೇಕಾಬಿಟ್ಟಿ ಹಣವನ್ನು ಖರ್ಚು ಮಾಡೋದ್ರಿಂದ ಆ ಹಣ ಮತ್ತು ನಮಗೆ ಹಿಂದಿರುಗಿ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಈ ಒಂದು ತಿಳುವಳಿಕೆಯನ್ನು ಇಟ್ಕೊಂಡು ಬಂದಂತಹ ಲಾಭದಾಯಕ ಹಣವನ್ನು ಸದುಪಯೋಗ ಪಡಿಸಿಕೊಂಡಲ್ಲಿ ಇವರಿಗೆ ಹೆಚ್ಚಿನ ಲಾಭ ಇನ್ನೂ ಕಾಣ್ತಾನೆ ಹೋಗ್ತಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ಇನ್ನು ಈ ಉದ್ಯೋಗದಲ್ಲಿ ಏನಾಗುತ್ತಪ್ಪ ಅಂದರೆ, ನಾನು ಹೇಳ್ದಾಗೇ ವಿದೇಶಿ ಪ್ರಯಾಣ ಕೂಡ ಹೆಚ್ಚಾಗಿ ಕಾಣ್ಬೋದು. ಅಂದರೆ ಉತ್ತಮ ರೀತಿಯಲ್ಲಿ ಒಳ್ಳೊಳ್ಳೆ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಿರ್ಬೋದು. ಹಾಗೆಯೇ ಸರ್ಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರೋರಿಗೆ ಹೆಚ್ಚಿನ ಟ್ರೈನಿಂಗ್ ಆಗಿರ್ಬೋದು ಅಥವಾ ಸ್ಕಿಲ್ಸ್ಗಳನ್ನ ಕಲ್ತ್ಕೊಳ್ಳೋದಕ್ಕಾಗಿರ್ಬೋದು, ಎಲ್ಲದಕ್ಕೂ ಸಹ ವಿದೇಶ ಪ್ರಯಾಣಕ್ಕೆ ಹೋಗುವಂತಹ ಅವಕಾಶ ಹೆಚ್ಚಾಗಿ ಕಂಡುಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ಕುಂಭರಾಶಿಯವರು ಉದ್ಯೋಗದಲ್ಲಿ ಮುಂಬಡ್ತಿಯನ್ನು ಪಡೀತಾರೆ. ಅಂದರೆ ಪ್ರಮೋಷನ್ ಕೂಡ ಆಗುವಂತಹ ಸಾಧ್ಯತೆಗಳು ಹೆಚ್ಚಿದೆ. ಉದ್ಯೋಗದಲ್ಲಿ ಮಾಡ್ತಿರ್ತಕ್ಕಂಥ ಕೆಲಸದಲ್ಲಿ ನಿಮ್ಮ ನಿಷ್ಠೆ ಮತ್ತು ಪ್ರಾಮಾಣಿಕತೆಯನ್ನು ಗಮನಿಸಿ ನಿಮಗೆ ಮುಂಬಡ್ತಿ ಸಿಗುವಂತಹ ಅವಕಾಶಗಳು ಈ ವರ್ಷ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಒಂದು ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಕುಂಭರಾಶಿಯವರಲ್ಲಿ ಶಿಕ್ಷಣ ಯಾವ ರೀತಿ ಈ ವರ್ಷ ಇದೆ ಅನ್ನೋದನ್ನ ಗಮನಿಸೋದಾದರೆ ಉತ್ತಮ ಯೋಗ ಇದೆ. ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಕುಂಭರಾಶಿಯವರು ಉತ್ತಮ ಯೋಗವನ್ನು ಈ ವರ್ಷ ಪಡೆಯುತ್ತಾರೆ. ವಿದ್ಯಾರ್ಥಿಗಳು ಓದಿನಲ್ಲಿ ಹೆಚ್ಚಿನ ಗಮನವನ್ನು ಹರಿಸ್ತಾರೆ. ಹಾಗೆಯೇ ಉತ್ತಮ ಅಂಕಗಳನ್ನು ಕೂಡ ಪಡೀತಾರೆ ಅಂತಲೇ ಹೇಳ್ಬೋದು. ಹಾಗೆ ಶನಿಯ ಚಲನೆ ಏನಾಗಿದೆ ಅಂತಂದರೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಏರಿಳಿತವನ್ನು ಕೊಡ್ಬೋದು. ಆದರೂ ಸಹ ಇವರು ವಿಶೇಷವಾದಂತಹ ಒಂದು ಶಕ್ತಿನ ಪಡಿತಾರೆ ಅಂತಲೇ ಹೇಳ್ಬೋದು. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸುವಂತಹ ವಿದ್ಯಾರ್ಥಿಗಳ ಗಮನಕ್ಕೆ ಬರೋದಾದರೆ ಅವರಿಗೆ ಈ ಒಂದು ವರ್ಷ ಉತ್ತಮ ರೀತಿಯ ಫಲಿತಾಂಶಗಳನ್ನು ಕೊಡುತ್ತೆ. ಅಂದರೆ ಹೆಚ್ಚಿನ ಅಂಕಗಳನ್ನು ಅವರು ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಗಳಿಸ್ತಾರೆ ಅಂತಲೇ ಹೇಳ್ಬೋದಾಗಿರುತ್ತೆ. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದರೆ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರ್ಬೋದು ಅಥವಾ ಕ್ಯಾಂಪಸ್ ಸೆಲೆಕ್ಷನ್ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ವಿಚಾರಗಳಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದರೆ ಖಂಡಿತವಾಗಲೂ ಅವರು ಈ ಒಂದು ವಿಚಾರದಲ್ಲಿ ಯಶಸ್ಸನ್ನು ಸಾಧಿಸ್ತಾರೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ 2025ರಲ್ಲಿ ಕುಂಭರಾಶಿಯವರಿಗೆ ಎಲ್ಲ ರೀತಿಯಾದಂತಹ ಅನುಕೂಲವನ್ನು ಈ ರಾಶಿ ಮಾಡಿಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ guru bala ಸಹ ಹೆಚ್ಚಾಗಿ ಈ ರಾಶಿಯಲ್ಲಿ ಕಾಣಿಸಿಕೊಳ್ಳುತ್ತೆ. ಹಾಗೆ ಶನಿ ಪ್ರಭಾವ ಅಷ್ಟಾಗಿ ಇಲ್ಲದಿದ್ದರೂ ಸಹ ಸ್ವಲ್ಪ ಮಟ್ಟಿಗಾದರೂ ಪ್ರಭಾವ ಬೀರುತ್ತೆ. ಹಾಗಾಗಿ ಕೆಲವೊಂದು ಏರುಪೇರುಗಳು ಆಗೋದು ಸಹಜವಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಶನಿದೇವ ಮಾರ್ಚ್ ತಿಂಗಳಲ್ಲಿ ಮೊದಲ ಮನೆಯಿಂದ ಎರಡನೇ ಮನೆಗೆ ಪ್ರವೇಶವನ್ನು ಮಾಡೋದ್ರಿಂದ ಇಲ್ಲಿ ಉತ್ತಮವಾದಂತಹ ಹಣ ಸಂಪಾದನೆ ಆಗಿರ್ಬೋದು, ಕುಟುಂಬದಲ್ಲಿ ಸಾಮರಸ್ಯವಾಗಿರ್ಬೋದು, ಹಾಗೆ ತಮ್ಮ ವೈಯಕ್ತಿಕ ಬೆಳವಣಿಗೆಗೆ ಮೇಲೆ ಒಂದು ಪ್ರಮುಖವಾದ ಪ್ರಭಾವವನ್ನು ಬೀರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಮಾನಸಿಕ ನೆಮ್ಮದಿ ಕೂಡ ಇದರಿಂದ ಸಿಗುತ್ತೆ ಅಂತಲೇ ಹೇಳ್ಬೋದು. ಜೀವನದಲ್ಲಿ ಏರುಪೇರು ಸಹಜವಾಗಿ ಇರುತ್ತೆ. ಅವೆಲ್ಲವನ್ನು ಎದುರಿಸಿ ನಮ್ಮ ಸವಾಲುಗಳನ್ನು ಎದುರಿಸಿ ನಾವು ಜೀವನದಲ್ಲಿ ಎತ್ತರಕ್ಕೆ ಬೆಳೆಯುವಂತಹ ಪ್ರಯತ್ನವನ್ನು ಮಾಡ್ಬೋದು ಅಂತಲೇ ಹೇಳ್ಬೋದು. ಹಾಗಾಗಿ ಕುಂಭರಾಶಿ ಈ ವರ್ಷದಲ್ಲಿ ಉತ್ತಮವಾದ ಫಲಿತಾಂಶವನ್ನು ನೀಡುತ್ತೆ ಅಂತಲೇ ಹೇಳ್ಬೋದು. ಧನ್ಯವಾದಗಳು ವೀಕ್ಷಕರೇ.